Welcome to my kitchen. ಈಗ ಮಾವಿನಕಾಯಿಯ ಸೀಸನ್ ಸ್ಟಾರ್ಟ್ ಆಗಿದೆ. ನಾನಿಲ್ಲಿ ಇವತ್ತು ನಿಮಗೆ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನಾನು ಈಗ ಹೇಳ್ಕೊಡ್ತಾರ ನೀವು ಉಪ್ಪಿನಕಾಯಿ ಮಾಡಿದರೆ ಒಂದು ವರ್ಷದವರೆಗೂ ಕೂಡ ಆರಾಮಾಗಿ ಉಪ್ಪಿನಕಾಯನ್ನು ಇಡ್ಬೋದು. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಅಲ್ಲಿ ಆಲ್ ಅಂತ ಆಪ್ಷನ್ ಇರುತ್ತೆ, ನೀವು ಅದನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳ ಎಲ್ಲ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪತ್ತೆ. ನಾನಿಲ್ಲಿ ಮಾವಿನಕಾಯಿನ ಚೆನ್ನಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಅಂದರೆ ಇದಕ್ಕೆ ನೀರು ತಾಗಬಾರ್ದು, ಅದಕ್ಕೋಸ್ಕರ ಚೆನ್ನಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಹೆಚ್ಚೋಣ. ಇಲ್ಲಿ ನೋಡಿ, ಒಳಗಡೆ ಏನು ಗೊರಟೆ ಏನು ಜಾಸ್ತಿ ಏನಿಲ್ಲ, ಅದಕ್ಕಾಗಿ ಹೆಚ್ಚೋದು ಕೂಡ easy. ತುಂಬ ಸಣ್ಣಕ್ಕೆ ಹೆಚ್ಕೊಬೇಡಿ, ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹೆಚ್ಕೊಳ್ಳಿ. ಆವಾಗ ಬಾಯಿಗೆ ಹೋಳು ಚೆನ್ನಾಗಿ ಸಿಗುತ್ತೆ ಮತ್ತು ಕರಮ್ ಕರಮ್ ಅಂತ ಗುಡ್ತಿರತ್ತೆ. ನೋಡಿ, ಹೆಚ್ಕೊಂಡಿದ್ದೀನಿ. ಇದು ನಾವು ಸಾಂಬಾರು ಹೋಳ್ಗಿಂತ ಸ್ವಲ್ಪ ಸಣ್ಣಕ್ಕಿರಲಿ, ಪಲ್ಯದ ಹೋಳ್ಗಿಂತ ದೊಡ್ಡಕ್ಕಿರಲಿ, ನಾರ್ಮಲಾಗಿ ಈ ಸೈಜ್ ಇದ್ದರೆ ಚೆನ್ನಾಗಾಗತ್ತೆ. ಈಗ ಅಷ್ಟನ್ನು ಕೂಡ ನಾನು ಹೆಚ್ಕೊಂಡು ಬಂದ್ಬಿಡ್ತೀನಿ. ಅಷ್ಟು ಹೆಚ್ಕೊಂಡಾಯಿತು. ನಾನು ಒಂದು ಪ್ಲಾಸ್ಟಿಕ್ ಟಬ್ಗೆ ಹಾಕ್ಕೊಂಡಿದ್ದೀನಿ. ಸ್ಟೀಲ್ಗೆ ಹಾಕ್ಕೊಂಬಿಡಿ, ಹುಳಿಯಿಂದ ಸ್ಟೀಲ್ ಪಾತ್ರೆಗಳು ಹೋಲಾಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಉಪ್ಪಿನಕಾಯಿಗೆ ಹೋಗಿ ಒಂದು ಟಬ್ಬನ್ನು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ಒಂದೊಂದೂವರೆ ಚಮಚ ಹಾಕಿ ಸಾಕಾಗತ್ತೆ. ಹಸಿ ಎಣ್ಣೆನೇ ಹಾಕಬೇಕು, ನಾವಿಲ್ಲಿ ಎಣ್ಣೆಯನ್ನು ಕಾಸ್ಕೊತಾ ಇಲ್ಲ. ಎಣ್ಣೆ ಹಾಕಾದ್ಮೇಲೆ ಒಂದು ಸರಿ ನೀವು ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಆ ಎಣ್ಣೆ ಎಲ್ಲ ಹೋಳಿಗೂ ಕೂಡ ತಾಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಆದಮೇಲೆ ಇದಕ್ಕೆ ಒಂದು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಬೇಕು. ಅರಿಶಿನ ಪುಡಿ ಹಾಕಿದ ಮೇಲೂ ಕೂಡ ಫುಲ್ ಮಿಕ್ಸ್ ಮಾಡಿ. ಹೀಗೆ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ, ಒಂದು ಐದು ಹತ್ತು ನಿಮಿಷ ಮುಚ್ಚಿಟ್ಟರು ಆಗುತ್ತೆ, ಇಲ್ಲ ಡೈರೆಕ್ಟಾಗಿ ಉಪ್ಪನ್ನು ಹಾಕಿದ್ರೂ ಕೂಡ ಆಗುತ್ತೆ. ನಾನೀಗ ಇದಕ್ಕೆ ಎಷ್ಟು ಉಪ್ಪು ಬೇಕು, ನಾನಿಲ್ಲಿ ಆರು ಮೆಣ್ ಮಾವಿನಕಾಯಿ ತೊಗೊಂಡಿದ್ನಲ್ಲ, ನಾನಿಲ್ಲಿ ಏನು ಮಾಡಿದ್ದೀನಿ ಅಂತಂದರೆ, ನಾವು ಸಾಂಬಾರನ್ನು ಬಡಿಸ್ತೀವಲ್ಲ ಆ ಸೌಟಲ್ಲಿ ಆ ಸೌಟಲ್ಲಿ ಉಪ್ಪನ್ನು ಎರಡು ಸೌಟನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಉಪ್ಪನ್ನು ನಾವು ಚೆನ್ನಾಗಿ ಹುರಿಯೋದ್ರಿಂದ, ಅಂದರೆ ಫ್ರೈ ಮಾಡೋದ್ರಿಂದ ಉಪ್ಪಿನಕಾಯಿ ನಮಗೆ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ನಾನು ಉಪ್ಪನ್ನು ಇಲ್ಲಿ ಫುಲ್ ಫ್ರೈ ಮಾಡಿ ಫುಲ್ ತಣ್ಣಗಾಗೋವರೆಗೆ ಬಿಟ್ಟಿದ್ದೀನಿ. ಬಿಸಿ ಇರೋ ಉಪ್ಪನ್ನು ಹಾಕಬೇಡಿ, ಒಂಥರ ಬೆಂದ ಹಾಗೆ ಆಗಿಬಿಡುತ್ತೆ. ಅದಕ್ಕಾಗಿ ನಾನಿಲ್ಲಿ ಪೂರ್ತಿಯಾಗಿ ಉಪ್ಪು ತಣ್ಣದಿದೆ. ಈಗ ಈ ಉಪ್ಪನ್ನು ಸೊ ಸ್ವಲ್ಪನೇ ನಾನು ಹಾಕ್ಕೊತ ಮಿಕ್ಸ್ ಮಾಡ್ತಾ ಬರ್ತಾ ಬರ್ತೀನಿ.
ಅಂದರೆ ಎಲ್ಲ ಕಡೆನೂ ಕೂಡ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಬೇಕು, ಎಲ್ಲರೂ ಒಂದು ಕಡೆ ಕೂರಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೆಳಗಡೆ ಹೋಲನ್ನು ಮೇಲ್ಗಡೆ ತಂದ್ಕೊಂತ ಉಪ್ಪನ್ನು ಹಾಕ್ಕೋಬೇಕು. ನೀವು ಈಗ ಏನಾದ್ರು ನೆಕ್ಸ್ಟ್ ಉಪ್ಪಿನಕಾಯಿ ಮಾಡಾದ್ಮೇಲೂ ಕೂಡ ನಿಮಗೆ ಉಪ್ಪು ಸಾಕಾಗಿಲ್ಲ ಅಂತ ಏನಾದ್ರು ಅನಿಸಿದರೆ ಅದಕ್ಕೆ ನೀವು ಉಪ್ಪನ್ನು ಹುರಿದು, ಅಂದರೆ ಫ್ರೈ ಉಪ್ಪನ್ನು ಫ್ರೈ ಮಾಡಿ ನಿಮಗೆ ಎಷ್ಟು ಉಪ್ಪು ಬೇಕು ಅಂತ ಒಂದು ಅಂದಾಜು ಸಿಗುತ್ತಲ್ಲ, ಉಪ್ಪನ್ನು ಫ್ರೈ ಮಾಡಿ ಅದು ಫುಲ್ ತಣ್ಣಗಾದ ಮೇಲೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಇದಿಷ್ಟು ಆದಮೇಲೆ ನಾವು ಫುಲ್ ಮಿಕ್ಸ್ ಆದಮೇಲೆ ಹಾಗೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ. ಇದಕ್ಕೆ ಯಾವ್ಯಾವ ಏನೇನು ಮಸಾಲೆ ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಈಗ ಎಲ್ಲದೂ ಮಿಕ್ಸ್ ಆಗಿದೆ. ನಾನು ಇದನ್ನು ಒಂದು ಪ್ಲೇಟಿಂದ ಮುಚ್ಚಿಡ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಮಸಾಲೆ ರೆಡಿ ಆಗೋವರೆಗೂ ಕೂಡ ಹಾಗೆ ಇಟ್ಟಿರಿ. ನೀವು ಮ ಹೋ ಮಾವಿನಕಾಯಿ ಹೋಳೇನಾದ್ರು ನಿಮಗೆ ಮೆತ್ತಗಾಗಬೇಕು ಅಂತ ಇದ್ದರೆ ಇವತ್ತು ಉಪ್ಪು ಹಾಕಿ ನೆನೆಸಿ ಹಾಗೆ ಇಡಿ. ನಾನಿಲ್ಲಿ ಡೈರೆಕ್ಟಾಗಿ ಬಾಯಿಗೂ ಕೂಡ ತುಂಬ ಮಾವಿನಕಾಯಿ ತಿನ್ನೋಕ್ಕೆ ಚೆನ್ನಾಗೇ ಸಿಗಬೇಕು ಅಂತ ನಾನು ಇವತ್ತೇ ಉಪ್ಪಿನಕಾಯಿನ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಇವತ್ತೇ ಮಸಾಲೆಯನ್ನು ಕೂಡ ಹೋ ಪುಡಿ ಮಾಡಿ ಹಾಕ್ತೀನಿ. ಈಗ ಅಲ್ಲಿವರೆಗೆ ನಾವು ಇದನ್ನು ಮುಚ್ಚಿಡೋಣ. ನಾನೊಂದು ಬಾಣಲಿಯನ್ನು ಒಲೆ ಮೇಲೆ ಬಿಸಿಗೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಎರಡು ಚಮಚದಷ್ಟು ಜೀರಿಗೆಯನ್ನು ಹಾಕ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಸಣ್ಣ ಉರಿಲಿ ಫ್ರೈ ಮಾಡಿ ಅದರ ಜೀರಿಗೆ ಸ್ಮೆಲ್ಲು ಚೆನ್ನಾಗಿ ಬರಬೇಕು. ಈಗ ನೋಡಿ ಫ್ರೈ ಆಗಿದೆ, ಚಟಪಟ ಅಂತ ಇದೆ. ಈಗ ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಈ ಬಾಣಲಿಗೆ ನಾನು ಎರಡು ಚಮಚ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ಸಾಸಿವೆ ಕೆಲವೊಬ್ಬರು ಹಸಿದಾಗಿ ಹಾಕ್ತಾರೆ, ಆ ಉಪ್ಪಿನಕಾಯಿ ಟೇಸ್ಟೇ ಚೇಂಜ್ ಇರುತ್ತೆ. ನೀವು ಈ ರೀತಿಯಾಗಿ ಸಾಸಿವೆಯನ್ನು ಕೂಡ ಫ್ರೈ ಮಾಡ್ಕೊಂಡು ಹಾಕೋದ್ರಿಂದ ಉಪ್ಪಿನಕಾಯಿ ರುಚಿ ಕೂಡ ಹೆಚ್ಚಾಗತ್ತೆ. ಈಗ ನಮ್ಮ ಸಾಸಿವೆ ಕೂಡ ಚಟ್ಪಟ ಅಂತಿದೆ. ಇದನ್ನು ಕೂಡ ಒಂದು ಪ್ಲೇಟಿಗೆ ಹಾಕೊಳ್ತೀನಿ. ನಾನೀಗ ಒಣಗಿರೋ ಒಂದು ಮಿಕ್ಸಿ ಜಾರಿಯನ್ನು ತಗೊಂಡಿದ್ದೀನಿ. ನಾನು ಇದನ್ನು ಫುಲ್ಲು ಒರೆಸಿ ಒಂದು ಚೂರು ನೀರಿಲ್ಲದಂಗೆ ಇಟ್ಕೊಂಡಿದ್ದೀನಿ. ಏನಕ್ಕೆಂದರೆ ನಾವು ಎಕ್ಸ್ಟ್ರಾ ನೀರು ಮುಟ್ಟಿದ್ರೆ ಉಪ್ಪಿನಕಾಯಿ ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಪೂರ್ತಿಯಾಗಿ ಒಣಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗಷ್ಟೇ ಹುರಿದ್ನಲ್ಲ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ.
ಇದನ್ನು ನಾವು ಚೆನ್ನಾಗಿ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡು ಬರೋಣ. ಪೇಸ್ಟ್ ಅಂದೆ ಅಂದ್ಕೊಂಡು ನೀರು ಹಾಕ್ಬಿಡ್ಬೇಡಿ, ನೀರು ಹಾಕದೆ ಹಾಗೆ ಪುಡಿ ಮಾಡಿಕೊಂಡು ಬರ್ತೀನಿ. ನೋಡಿ, ಪೂರ್ತಿಯಾಗಿ ಪುಡಿಯಾಗಿದೆ, ಫುಲ್ಲು ನುಣ್ಣಗೆ ಮಾಡ್ಕೊಂಡ್ಬಂದಿದ್ದೀನಿ. ಈಗ ಇದನ್ನು ಮಾವಿನಕಾಯಿಗೆ ಮಿಕ್ಸ್ ಮಾಡೋಣ. ಈಗ ನಾನು ಮುಚ್ಚಿಟ್ಟಿರೋದನ್ನು ತೆಗಿತಾ ಇದ್ದೀನಿ. ನೋಡಿ, ನಾನೊಂದು ಹತ್ತು ನಿಮಿಷ ಅಂತಂದರೆ ನಂದು ಅರ್ಧ ಗಂಟೆ ಆಗೋಯ್ತು ನೆನೆಸಿಟ್ಟು. ಆಲ್ರೆಡಿ ಎಷ್ಟು ನೀರು ಒಡೆದುಬಿಟ್ಟಿದೆ ಅಂತ ನೋಡಿ. ಆಲ್ರೆಡಿ ನಮಗೆ ನೀರು ಸಿಗ್ತಾ ಇದೆ. ಅಂದರೆ ಈ ಮಾವಿನಕಾಯಿ ತುಂಬ ಹುಳಿ ಇದೆ ಅಂತ ಅರ್ಥ, ಅದಕ್ಕೆ ಬೇಗ ನೀರು ಒಡೆದಿದೆ. ಈಗ ನಾನು ಪುಡಿ ಮಾಡ್ಕೊಂಡಿದ್ನಲ್ಲ, ಈ ಪುಡಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೆ ಈ ಉಪ್ಪಿನಕಾಯಿಗೆ ಎಷ್ಟು ಖಾರ ಬೇಕು ಅಂತ ಒಂದು ಅಂದಾಜಿಗೆ ಅಚ್ಕಾರದ ಪುಡಿಯನ್ನು ಕೂಡ ಹಾಕ್ಬಿಡೋಣ. ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ಒಂದು ಎರಡು ಎರಡೂವರೆ ಚಮಚ ಅಷ್ಟು ಹಾಕ್ತಾಯಿದ್ದೀನಿ. ಖಾರ ಬೇಕಾದರೆ ನೋಡಿಕೊಂಡು ಮತ್ತೆ ನಾಳೆ ಹಾಕ್ಕೊಬೋದು. ಒಂದೇ ಸಲಿಗೆ ತುಂಬ ಖಾರ ಹಾಕಿದ್ರೂ ಕೂಡ ಇದಾಗ್ಬಿಡುತ್ತೆ, ತುಂಬ ಮುಖ ಕ ತುಂಬ ಖಾರ ಖಾರ ಅನಿಸುತ್ತೆ, ತಿನ್ನೋಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ಖಾರವನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಈಗ ಪೂರ್ತಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಖಾರ ಬೇಕಾದರೆ ನಾಳೆ ಹಾಕ್ಕೊಳ್ಳೋಣ. ನೋಡಿ ನೀವು, ನಾನು ಈಗೊಂದು ಅರ್ಧ ಗಂಟೆ ಬಿಟ್ಟಿದ್ದಕ್ಕೆ ಇಷ್ಟು ನೀರು ಹೊಡೆದಿದೆ. ಇದನ್ನೇನಾದ್ರು ನಾಳೆವರೆಗೂ ಬರೀ ಉಪ್ಪಲ್ಲೇ ನೆನೆಸಿ ಇಟ್ಬಿಟ್ರೆ ಇನ್ನೂ ಕೂಡ ತುಂಬ ನೀರು ಹೊಡೆದ್ಬಿಡುತ್ತೆ. ಅದಕ್ಕೋಸ್ಕರ ತಕ್ಷಣ ಖಾರ ಹಾಕಿದ್ರೆ ಚೆನ್ನಾಗಿರುತ್ತೆ ಈ ಥರ ಉಪ್ಪಿನಕಾಯಿಗೆ. ಇದಕ್ಕೆ ಇದಕ್ಕೆ ಸೊ ನಾಳೆನೂ ಕೂಡ ಇನ್ನೊಂದು ಸ್ವಲ್ಪ ಕೆಲಸ ಇದೆ. ನಾವು ಒಂದು ದಿನ ಇವತ್ತು ರಾತ್ರಿ ಮಾಡಿದ್ದೀವಿ ಅಂದರೆ ನಾಳೆ ಬೆಳಗುರಿಗೆ ಒಂದು ಸ್ವಲ್ಪ ಬಿಡಬೇಕು. ಅಂದರೆ ಇದಿಷ್ಟು ಕೂಡ ಚೆನ್ನಾಗೇ ಮಿಕ್ಸ್ ಆಗೋ ಥರ. ಇದಕ್ಕೆ ನಾಳೆ ಎಣ್ಣೆಯನ್ನು ಹಾಕಬೇಕು. ನಾನು ಎಣ್ಣೆಗೆ ಏನೇನು ಹಾಕಬೇಕು ಅನ್ನೋದನ್ನು ನಾಳೆ ನಿಮಗೆ ಹೇಳ್ತೀನಿ. ಅಂದರೆ ನಾನು ನಾಳೆ ಹಾಕಿ ನಿಮಗೆ ತೋರಿಸ್ತೀನಿ. ನಿಮಗೆ ಒಂದೇ ವಿಡಿಯೋದಲ್ಲಿ ಅಷ್ಟು ಕೂಡ ಇಡೀ ಉಪ್ಪಿನಕಾಯಿನೂ ಕೂಡ ನಿಮಗೆ ಸಿಗುತ್ತೆ. ತಿನ್ನೋಕ್ಕೆ ಮಾತ್ರ ತುಂಬ ರುಚಿಯಾಗಿರುತ್ತೆ. ನೀರು ಮಾತ್ರ ಎಲ್ಲೂ ತಾಕ್ಸ್ಕೊಬೇಡಿ. ನೀರು ತಾಕ್ಸಿದ್ರೆ ಉಪ್ಪಿನಕಾಯಿ ಬೇಗ ಹಾಳಾಗೋಗುತ್ತೆ. ಇದಕ್ಕೂ ಕೂಡ ಸ್ಟೀಲ್ ಪಾತ್ರೆಯನ್ನು ಕೂಡ ಸ್ಟೀಲ್ ಡಬ್ಬಕ್ಕೂ ಕೂಡ ತುಂಬಿಡಬೇಡಿ, ಅದು ಕೂಡ ಬೇಗ ಹಾಳಾಗುತ್ತೆ. ಇದಕ್ಕೆ ನಾನೀಗ ಇದನ್ನು ಹೀಗೆ ಮುಚ್ಚಿಟ್ಬಿಡ್ತೀನಿ. ಸ್ಟೀಲ್ ಹುಟ್ಟನ್ನು ಯೂಸ್ ಮಾಡಿದ್ದೆ, ಅದನ್ನು ಕೂಡ ತೆಗೆದುಬಿಡ್ತೀನಿ. ಇಲ್ಲ ಅಂತಂದರೆ ಹಾಳಾಗೋ ಸಾಧ್ಯತೆ ಜಾಸ್ತಿ ಇದೆ. ಅದಕ್ಕೆ ನಾನು ನಾರ್ಮಲ್ ಪ್ಲಾಸ್ಟಿಕ್ ಪ್ಲೇಟು, ಪ್ಲಾಸ್ಟಿಕ್ ಟಬ್ಬನ್ನು ತೊಗೊಂಡು ಉಪ್ಪಿನಕಾಯಿನ ಮುಗಿಸಿದ್ದೀನಿ.
ನಾನು ನಿಮಗೆ ಇದಕ್ಕೆ ನೆಕ್ಸ್ಟು ಎಣ್ಣೆಯನ್ನು ಎಣ್ಣೆ ಜೊತೆಗೆ ಏನೇನು ಕಾಸು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ನಾವೀಗ ನಿನ್ನೆ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ತೋರಿಸಿದ್ನಲ್ಲ, ಈಗ ಅದಕ್ಕೆ ನಾವು ಒಂದು ಸಣ್ಣ ಬಾಣಲಿಯನ್ನು ಒಲೆ ಮೇಲೆ ಬಿಸಿಗಿಟ್ಕೊಂಡಿದ್ದೀನಿ. ನಾನೀಗ ಅದಕ್ಕೆ ಎರಡು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಬಿಸಿ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಬಿಸಿ ಆಗೋಕೆ ಬಿಡೋಣ. ನೋಡಿ, ಎಣ್ಣೆ ಬಿಸಿ ಆಗ್ತಾಯಿದೆ. ಇದಕ್ಕೆ ನಾನೊಂದು ಅರ್ಧ ಚಮಚದಷ್ಟು ಮೆಂತೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಉಪ್ಪಿನಕಾಯಿನ ಇಟ್ಕೊಂಡಿದ್ದೀನಿ. ಇದು ನಿನ್ನೆ ಮಾಡಿರೋದು. ಈಗ ಇದನ್ನು ನಾವೊಂದು ಒಗ್ಗರಣೆಯನ್ನು ಏನು ಮಾಡ್ಕೊಂಡಿದ್ದೀವೋ, ಎಣ್ಣೆ ಕಾಯಿಸಿ ಅದಕ್ಕೆ ಮೆಂತೆ, ಸಾಸಿವೆಯನ್ನು ಮತ್ತು ಇಂಗನ್ನು ಹಾಕ್ಕೊಂಡಿದ್ದೀವಲ್ಲ, ಆ ಇದನ್ನು ನಾವಿಲ್ಲಿ ಉಪ್ಪಿನಕಾಯಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪೂರ್ತಿಯಾಗಿ ಇಲ್ಲಿ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ಖಾರ ಎರಡೂ ಸರಿಯಾಗಿದೆ. ನೀವು ಮಾಡ್ಬೇಕಾದ್ರೆ ಏನಾದ್ರು ಉಪ್ಪು ಮತ್ತು ಖಾರ ಏನಾದ್ರು ಕಡಿಮೆ ಆದರೆ ಉಪ್ಪನ್ನು ಹುರಿದು ಅಂದರೆ ಫ್ರೈ ಮಾಡಿ ಇದಕ್ಕೆ ತಣಿಸಿ ಆದಮೇಲೆ ಇದಕ್ಕೆ ಮತ್ತೆ ಹಾಕ್ಕೊಳ್ಳಿ. ಎಷ್ಟು ಉಪ್ಪು ಬೇಕು ಅಂತ ನೋಡಿಕೊಂಡು. ಕಚ್ಕಾರ ಅಚ್ಕಾರದ ಪುಡಿ ಆದರೆ ನೀವು ಹಾಗೆ ಹಾಕ್ಕೊಬೋದು. ಉಪ್ಪು ಮಾತ್ರ ನಾವು ಫ್ರೈ ಮಾಡಿ ಅದನ್ನು ತಣಿಯೋವರೆಗೆ ಬಿಟ್ಟು ಆಮೇಲೆ ಹಾಕ್ಕೋಬೇಕು. ಹೀಗೆ ಮಾಡೋದ್ರೆ, ಈ ರೀತಿಯಾಗಿ ಉಪ್ಪಿನಕಾಯಿ ಮಾಡಿದ್ರೆ ಒಂದು ವರ್ಷದವರೆಗೂ ಕೂಡ ನಮಗೆ ಉಪ್ಪಿನಕಾಯಿ ಹಾಳಾಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದೊಂದು ಲೈಕನ್ನು ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.